ಭಾಗ್ಯ, ಭಾಗ್ಯ, ಹಾಂ ಅಜ್ಜಿ ಚೆನ್ನಾಗಿದ್ದೀರಾ? ಸ್ವಲ್ಪ ಭಾಗ್ಯನ ಕರೀರಿ.
ಓ ಶಾಂತಿ, ಬಾಮ ಕುತ್ಕೋ. ಯಾಕೆ ಏನಾಯ್ತು? ಏ ಭಾಗ್ಯ, ಶಾಂತಿ ಬಂದಿದ್ದಾಳೆ ನೋಡು. ಭಾಗ್ಯ.
ಏನಿಲ್ಲ ಅಜ್ಜಿ, ಭಾಗ್ಯನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಹೊಟ್ಟೆ ನೋವಾ? ತುಂಬಾ ಹೊಟ್ಟೆ ನೋಯ್ತಿದ್ಯಾ ಮಗಳೇ? ಕಷಾಯ ಮಾಡಿಕೊಡ್ಲಾ?
ಅಯ್ಯೋ, ಈ ಅಜ್ಜಿಗೆ ಬೇರೆ ಕಿವಿ ಕೇಳಲ್ಲ.
ಯಾಕಮ್ಮ ತುಂಬಾ ಸುಸ್ತಾಗ್ತಿದ್ಯಾ? ಕುತ್ಕೋ ಕುತ್ಕೋ ಫಸ್ಟು.
ಹೊಟ್ಟೆ ನೋವಿಲ್ಲ ಅಜ್ಜಿ, ಏನೂ ಇಲ್ಲ ಅಜ್ಜಿ, ಚೆನ್ನಾಗಿದ್ದೀನಿ. ಭಾಗ್ಯನ ಸ್ವಲ್ಪ ಮಾತಾಡಿಸ್ಬೇಕಿತ್ತು, ಅದಕ್ಕೆ ಬಂದೆ. ಎಲ್ಲೋದ್ಲು ಭಾಗ್ಯ? ಇಷ್ಟೊತ್ತು ಕರಿತಾ ಇದ್ದೀನಿ, ಇನ್ನೂ ಬರ್ತಾನೆ ಇಲ್ಲ. ಹೊರ್ಗಡೆ ಹೋಗಿದ್ದಾಳಾ?
ಹೌದಮ್ಮ, ಭಾಗ್ಯನ ಜೊತೆ ಮಾತಾಡಕ್ ಬಂದ? ಇಲ್ಲ, ಅವಳು ಇಲ್ಲೇ ಇದ್ಲು, ಎಲ್ಲೋದ್ಲು ಗೊತ್ತಿ, ಒಳಗೇನೋ ಇರ್ತಾಳೆ, ತಡಿ ಕರಿತೀನಿ. ಏ ಭಾಗ್ಯ, ಈ ಹಾಳಾದ ಹುಡುಗಿ ಏನ್ ಮಾಡ್ತಿದ್ದಾಳೆ ತಪ್ಪ? ಹಾ ಹಾಡು ಹೇಳ್ಕೊಂಡು ಹಾಡು ಹೇಳ್ಕೊಂಡು ಇರ್ತಾಳೇನೋ. ಏ ಭಾಗ್ಯ, ಏ ಭಾಗ್ಯ, ಶಾಂತಿ ಬಂದಿದ್ದಾಳೆ, ಎಷ್ಟೊತ್ತು ಕರಿಯೋದು, ಏನ್ ಮಾಡ್ತಿದ್ಯಾ? ಏ ಏನೋ ಶಾಂತಿನಾ? ಎಷ್ಟೊತ್ತೆ ಕರಿಯೋದು, ಒಳಗಡೆ ಏನ್ ಸಾಯ್ತಾ ಇದ್ದೆ? ಪಾಪ ಹುಡುಗಿ ಬಂದು ನಿಂತಿದೆ, ಎಷ್ಟೊತ್ತಾಯ್ತು ಗೊತ್ತಾ? ಏ ಸುಮ್ಮನೆ ರಾಜಿ, ಶಾಂತಿ ಬಾ ಕುತ್ಕೋ. ಯಾಕೆ ಶಾಂತಿ ಒಂಥರ ಇದೆಯಾ? ಏನಾದ್ರೂ ಆಯ್ತಾ ಮತ್ತೇನು? ಬೇಜಾರದಲ್ಲಿದ್ಯಾ? ನಾನು ಯಾವಾಗಲೂ ಬೇಜಾರು ಮಾಡ್ಕೊಂಡು ಇರ್ಬೇಡ, ಮುಖ ಹಿಂಗೆ ಮಾಡ್ಕೊಂಡು ಇರ್ಬೇಡ ಅಂತ ಹೇಳ್ತೀನಿ. ಎಷ್ಟಲ್ಲಿ ಆದ್ರೂ ಕೇಳಲ್ಲ. ಇವತ್ತೇನಾದ್ರೂ ಹಿಂಸೆ ಕೊಟ್ರಾ? ಅದೇ ಸುಮ್ಮನೆ ನೀನು ಹಿಂಗಿರಲ್ಲ. ಏನಾಯ್ತು ಹೇಳು. ಯಾಕೆ ಭಾಗ್ಯ ಅವಳು ಬೇಜಾರದಲ್ಲಿದ್ದಾಳೆ? ನನಗೆ ಗೊತ್ತು, ಈಗ ಕೇಳ್ತಾ ಇದ್ದೀನಿ ತಾನೆ, ಸ್ವಲ್ಪ ಸುಮ್ಮನೆ ಟಿವಿ ನೋಡಿ. ಆ ಏನೋ ಹೇಳ್ತಾ ಇದೆಯಾ, ಕೇಳಿಸ್ತಾ ಇಲ್ಲ, ಮತ್ತೆ ಕೇಳ್ಕೊತೀನಿ. ಈ ಧಾರಾವಾಹಿ ಮುಗ್ದೈತೆ ತಡಿ, ಧಾರಾವಾಹಿ ನೋಡ್ಬಿಡ್ತೀನಿ.
ಏನು ಅಂತ ಹೇಳಿ ಭಾಗ್ಯ, ನನಗೆ ಜೀವನನೇ ಬೇಡ ಅನ್ಸ್ಬಿಟ್ಟಿದೆ. ಏನು ಸಾಯೋಕ್ಕೂ ಅಲ್ಲ ಬಿಡೋಕ್ಕೂ ಅಲ್ಲ, ನೆಮ್ಮದಿಲ್ಲ ಮನೇಲಿ. ಏನು ನಾನು ನಿನ್ನ ಹತ್ರ ಹಂಚ್ಕೋತೀನಿ ಎಲ್ಲ, ನೀನು ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ. ಏನು ಮಾಡಲಿ, ಮನಸ್ಸಿಗೆ ಏನೂ ಸಮಾಧಾನ ಇಲ್ಲ.
ನೋಡು, ಹಿಂಗೆ ಹಿಂದೆ ಮುಂದೆ ಉಲ್ಟಾ ಪಲ್ಟಾ ಆಗಿ ಮಾತಾಡಿಬೇಡ, ಏನಾಯ್ತು ಅಂತದ್ದೇಳು.
ಇನ್ನೇನಾಗುತ್ತೆ, ಮಾಮೂಲಿ ಬಿಡು.
ನೀನು ಹಿಂಗೆ ಅಳ್ತಾ ಇದ್ರೆ ನನಗೆ ಮನ್ಸಿಗೆ ಬೇಜಾರಾಗುತ್ತೆ ಶಾಂತಿ, ಸ್ವಲ್ಪ ಸುಮ್ಮನೆ ಇರು. ಏನಾಯ್ತು? ಆ ಜಯಮ್ಮನಿಗೆ ಬರಬಾರ್ದು ರೋಗ ಬರ, ಅವಳು ಯಾವಾಗ ಸಾಯ್ತಾಳೋ ಯಾವಾಗ ಗುಂಡಿಗೆ ಹೋಗ್ತಾಳೋ ಗೊತ್ತಿಲ್ಲ. ಬೇವರ್ಸಿ ಪರದೇಸಿ ಗೆಟ್ಟವಳು.
ಅವರೆಲ್ಲ ಸಾಯ್ತಾರೆ ಬಿಡು ಭಾಗ್ಯ. ಏನಂತ ಹೇಳೋದು, ಮನೆಯಲ್ಲಿ ಗಂಡಸಾದವನು ಸರಿ ಇರಬೇಕು, ಗಂಡ ಆದವನು ನಮ್ಮ ಜೊತೆ ಬಾಳ್ಮೆ ಮಾಡಿಕೊಂಡು ಚೆನ್ನಾಗಿರ್ಬೇಕು. ಅವನೇ ನಾಯಿ ಥರ ಆಡ್ತಾ ಇದ್ರೆ ನಾವು ಏನು ಮಾಡೋಕ್ಕಾಗುತ್ತೆ? ಈ ಕಡೆ ಅತ್ತೆ, ಆ ಕಡೆ ಗಂಡ, ಇನ್ನು ನೋಡು ನಮ್ಮ ಮಾವ ಪರವಾಗಿಲ್ಲ, ಅವರು ಅವರಂತೂ ಸ್ವಲ್ಪ ಸಹಾಯ ಮಾಡ್ತಾರೆ, ಆದರೂ ಅವ್ರ ಬಾಯಿನ ಮುಚ್ಚಿಸ್ಬಿಡ್ತಾರಲ್ಲ.
ಹ್ಞೂ ಹಿಂಗೆ ಅಳ್ಬೇಡ, ಕಣ್ಣೀರೊರ್ಸು. ನಾನು ಎಷ್ಟು ಹೇಳ್ಕೊಟ್ರು ನೀ ಕೇಳೋದೇ ಇಲ್ಲ. ಅವ್ರ ಮುಂದೆ ಅವ್ರಿಗೆ ತಕ್ಕಂಗೆ ಆನ್ಸರ್ ಕೊಡು, ಅವಾಗ ಅವ್ರು ಬಾಯಿ ಮುಚ್ತಾರೆ. ನೀನು ಫಸ್ಟಿಂದ ಲೂಸ್ ಬಿಟ್ಬಿಟ್ಟೆ, ಅದಕ್ಕೆ ಹಂಗೆ ಆಡ್ತಾರೆ. ನಿನ್ಗೆ ಎಷ್ಟು ಹಿಂಸೆ ಕೊಡ್ತಿದ್ದಾರೆ ನೋಡು.
ಏನಂತ ಬಾಯಿ ಬಡ್ಲಿ ಭಾಗ್ಯ ನಾನು? ನಮ್ಮ ಅಮ್ಮ ಅಪ್ಪ ಹೇಳಿದ್ದಾರೆ, ಅತ್ತೆ ಮಾ ಗಂಡನಿಗೆಲ್ಲ ಬಾಯಿ ತೋರಿಸ್ಬಾರ್ದು, ಅವರೇ ದೇವ್ರ ಥರ ಅಂತ. ಅದು ನಾನು ಏನು ಮಾಡಲಿ, ನನಗೆ ಮಾತಾಡೋಕ್ಕೂ ಬರಲ್ಲ ಸರಿಯಾಗಿ, ಏನಂತ ಮಾತಾಡಲಿ? ಅತ್ತೆ ನೋಡಿದ್ರೆ ಯಾವಾಗಲೂ ಏನು ಮಾಡಿದ್ರು ಕುಂಕುಮ ಮಾಡ್ತಾರೆ, ಅದರಲ್ಲಿ ಬೇರೆ ನನಗೆ ಮಗು ಆಗಿಲ್ಲ ಅಂತ ಬೇಜಾರು ಮಾಡ್ತಾರೆ.
ಏನು ಅಮ್ಮ ಅಪ್ಪ ಜೊತೆ ಮಾತಾಡೋಕ್ಕೂ ಫೋನ್ ಕೊಡೋದಿಲ್ಲ. ನಮ್ಮ ಅಪ್ಪ ಅಮ್ಮ ಊರಿಗೆ ಬಂದರೆ ನನಗೆ ಭಯ ಆಗುತ್ತೆ, ಎಲ್ಲಿ ಅವ್ರಿಗೆ ಈ ವಿಷಯ ಗೊತ್ತಾಗುತ್ತೋ ಅಂತ. ಏನು ಮಾಡಲಿ ಭಾಗ್ಯ, ನಾನು ಒಂದು ಅರ್ಥ ಆಗ್ತಾ ಇಲ್ಲ ನನಗೆ. ಈ ಹಾಳಾದ ನನ್ನ ಮಗ ಅವನು ಯಾವಾಗಲೂ ನೋಡಿದ್ರು ನನಗೆ ಹೊಡ್ಕೊಂಡು ಬೈಕೊಂಡು ಚಚ್ಕೊಂಡಿರ್ತಾನೆ. ಯಾವ್ರ ಜೊತೆನೂ ಮಾತಾಡ್ಕೊಂಡು ಚೆನ್ನಾಗಿರ್ತಾನೆ, ನನ್ನ ಜೊತೆ ಮಾತ್ರ ಸಾಯ್ತಾ ಇರ್ತಾನೆ. ಅವ್ರ ಅಮ್ಮನ ಮಾತು ಕೇಳ್ಕೊಂಡು ಕೇಳ್ಕೊಂಡು ನನ್ನ ಹಿಂಗೆ ಹಿಂಸೆ ಕೊಡ್ತಾ ಇದ್ದಾರೆ ಎಲ್ಲರೂ.
ನೋಡು, ನೀನು ಸ್ವಲ್ಪ ಧೈರ್ಯ ತಗೋ, ಧೈರ್ಯ ತಗೊಂಡು ಅವ್ರು ಏನು ಮಾತಾಡ್ತಾರೆ ಅದಕ್ಕೆ ಸ್ವಲ್ಪ ಮಾತಾಡು. ಅವ್ರು ಏನು ಮಾತಾಡ್ತಾರೆ ಇವಾಗ ನಿನ್ಗೇನಾದರೂ ಕೊಂಕು ಮಾತಾಡ್ತಿದಾರಾ, ಅದಕ್ಕೆ ಬಾಯಿ ಬಡಿ. ನಿನ್ನ ಕೈಲಿ ಏನಾಗುತ್ತೋ ಅದು ಮಾತಾಡು. ನೀನು ಹಂಗಿರ್ಬೇಡ ಮೂಗಿ ಥರ, ಅವ್ರು ನಿನ್ನನ್ನೇ ಇದು ಮಾಡ್ಬಿಡ್ತಾರೆ ಮತ್ತೆ.
ನನಗಾಗಲ್ಲ ಭಾಗ್ಯ, ನನಗೆ ಅಷ್ಟು ಧೈರ್ಯ ಇಲ್ಲ ಭಾಗ್ಯ.
ಈಗ ಅವರಿಬ್ರು ಇಲ್ವಾ ಮನೇಲಿ?
ಗೊತ್ತಿಲ್ಲ ಎಲ್ಲೋ ಹೋಗ್ತಾರೆ ಏನು ಅಂತಲೂ ನನಗೆ ಹೇಳಲ್ಲ ನಮ್ಮ ಮನೆಯವರು. ಆದರೆ ಫೋನಲ್ಲಿ ಮಾತಾಡ್ಕೊಂಡು ಯಾವಾಗಲೂ ಇರ್ತಾರೆ. ಏನೋ ಬೇರೆ ನಡೀತಾ ಇದೆ, ನಂಗೆ ಗೊತ್ತಿದ್ರು ಗೊತ್ತಿಲ್ಲ ಥರ ಇರಬೇಕು ನೋಡು. ಇದೇ ನನಗೆ ಮನಸ್ಸಿಗೆ ತುಂಬ ಬೇಜಾರಾಗ್ತಿದೆ. ನಂಗೆ ಏನು ಮಾಡ್ಕೊಳ್ಳಿ ಅಂತಲೇ ಆಗ್ತಿಲ್ಲ. ಸತ್ತೋಗ್ಬಿಡೋಣ ಅನಿಸುತ್ತೆ ಒಂದೊಂದು ಸಲ. ಏನು ಮಾಡಲಿ ಹಾಳಾದು ನಾನು. ನಮ್ಮ ಅಪ್ಪ ಅಮ್ಮ ಇಷ್ಟು ದೂರ ಮದುವೆ ಮಾಡಿಕೊಟ್ಟು ಯಾರು ಎಂತ ಅಂತ ಏನೂ ವಿಚಾರಿಸಿಲ್ಲ, ಹಾಗೆ ಕೊಟ್ಬಿಟ್ರು. ಇನ್ನು ಮಾವ ಪರವಾಗಿಲ್ಲ ನೋಡು.
ಇದು ನನಗೆ ಹೇಳೇ ಇಲ್ಲ, ಯಾರ ಜೊತೆ ಮಾತಾಡ್ತಿರ್ತಾನೆ ಫೋನಲ್ಲಿ ಆಗಾಗ?
ಏ ನನ್ನ ಮುಂದೆನೇ ಮಾತಾಡ್ತಾ ಇರ್ತಾನೆ, ಯಾವುದೋ ಹುಡುಗಿ ಜೊತೆ ಬೇಕು ಅಂತಾನೆ, ಅದು ಇದು ಅಂತ ಅವಳು ಮಾತಾಡ್ತಾ ಇರ್ತಾಳೆ, ಏನೇನೋ ಹೇಳ್ತಾ ಇರ್ತಾರೆ, ಆಗಾಗ ಮೀಟ್ ಆಗ್ತಾ ಇರ್ತಾರೆ. ನನ್ನ ಮುಂದೆನೇ ಇಷ್ಟೆಲ್ಲ ನಡೀತಿದ್ರು ನನ್ನ ಕೈಲಿ ಏನೂ ಮಾಡೋಕ್ಕಾಗ್ತಾಯಿಲ್ಲ ಅಂತ ನನಗೆ ಬೇಜಾರಾಗ್ತಿದೆ. ಏನು ಮಾಡಲಿ ನಮ್ಮ ಭಾಗ್ಯ? ಈಗ ಭಾಗ್ಯ ಮೊನ್ನೆಯಾಗಿ ನಾನು ಹೊರಗಡೆ ಆದೆ. ಅದಕ್ಕೆ ಹೊರಗಡೆ ಆಗಿದ್ದಕ್ಕೆ ಯಾವಾಗಲೂ ಹೇಳ್ತಾಳೆ, ನಿಮ್ಮಮ್ಮ ಮನೆಗೆ ಹೋಗ್ತೀಯೇನೋ, ಹೋಗಿ ಐದು ನಿಮಿಷ ಕಿಸ್ಕೊಬಂದ್ಬಿಡ್ತೀಯೇನೋ, ಟ್ಯಾಬ್ಲೆಟ್ ಕೊಡ್ತಿದ್ಯೇನೋ, ಅದಕ್ಕೆ ನಿನಗೆ ಹಿಂಗೆ ಮಕ್ಕಳಾಗ್ತಾಯಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾಳೆ. ಥೂ, ನನಗೆ ಯಾವ ತಾಯಿ ಎತ್ತ ಮಕ್ಕಳಿಗೆ ಟ್ಯಾಬ್ಲೆಟ್ ಕೊಟ್ಟು ಮಗುನ ಕಳಿಸ್ಬಿಡ್ತಾರೆ ಭಾಗ್ಯ? ಈ ಥರ ಎಲ್ಲ ಮಾತಾಡ್ತಾರಲ್ಲ, ಇವ್ರಿಗೆಲ್ಲ ಹೆಂಗೆ ಮನ್ಸು ಬರುತ್ತೆ ಈ ಥರ ಮಾತಾಡೋಕ್ಕೆ? ಅವರು ಒಂದು ಹೆಣ್ಣು ತಾನೇ, ನಾನು ಯಾಕೆ ಮಗುನ ಕೊಲ್ಲಿ ಟ್ಯಾಬ್ಲೆಟ್ ಕುಡ್ದು?
ಏನೋ ಟ್ಯಾಬ್ಲೆಟ್ ಕುಡಿದ್ಬಿಟ್ಟು ಮಗು ಕೊಂದ ಅಂತ ನೀನು?
ಹ್ಞೂ, ನಮ್ಮ ಅಪ್ಪ ಅಮ್ಮ ಮನೆಗೆ ಬರೋದೆ ಆರು ತಿಂಗಳ ಮೇಲೆ ಆಯಿತು. ಯಾವಾಗ ಬಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮ ನನಗೆ ಟ್ಯಾಬ್ಲೆಟ್ ಕೊಟ್ಟಿದ್ದು? ಯಾವ ತಾಯಿ ಆ ಥರ ಮಾಡ್ತಾಳೆ ಭಾಗ್ಯ? ಹಾಂ, ಇವ್ರಿಗೆ ಹೆಂಗೆ ಮನ್ಸು ಬರುತ್ತೆ ಅಂತ ಗೊತ್ತಿಲ್ಲ.
ಏನು ಹೇಳಿ, ನಾನು ಹೇಳೋದೇ ಕೇಳಲ್ಲ ಅಂತೀಯಲ್ಲ ನೀನು. ಅವ್ರಿಗೆ ಅವ್ರ ಜೊತೆ ಮಾತಾಡು, ಸ್ವಲ್ಪ ಮಾತಾಡಿ, ಹೇಗೆ ಮಾತಾಡಬೇಕು, ಯಾರು ಹುಡುಗಿ, ಯಾಕೆ ಮಾತಾಡ್ತಿದ್ದೀರಾ, ಯಾಕೆ ಕಟ್ಕೊಂಡವಳು ಇಲ್ವಾ, ಹಂಗೆಲ್ಲ ಮಾತಾಡು. ಯಾಕೆ ಗೊತ್ತಿಲ್ವಾ ನಿನಗೆ? ಹೆಂಗಿದ್ದೆ ನೀನು ಶಾಂತಿ, ಯಾಕೆ ಹಿಂಗಾದೆ ನೀನು? ನನಗೆ ನೋಡಿದ್ರೆ ಆಯ್ತಾ ಇಲ್ಲ, ನೀನು ನೋಡಿದ್ರೆ ನನಗೆ ಹೊಟ್ಟೆಲ್ಲ ಚುರ್ರು ಅಂತಿದೆ ಗೊತ್ತಾ? ಹೆಂಗೆ ಮಾತಾಡ್ತಿದ್ದವಳು ಹಿಂಗಾಗಿದೆಯಾ ಅಂದರೆ ನಂಬಕ್ಕೆ ಆಗ್ತಾ ಇಲ್ಲಲ್ಲ ನೀನು.
ಅದು ನನಗೆ ಗೊತ್ತಾಗ್ತಿಲ್ಲ ಭಾಗ್ಯ, ನನ್ನ ಬಾಯಿನೇ ಮುಚ್ಚಿಸ್ಬಿಟ್ಟಿದ್ದಾರೆ ಇವರು. ಈಗ ನಿನ್ನ ಮನೆಗೆ ಬಂದಿದ್ದೀನಿ ಅಂತ ಗೊತ್ತಾದರೆ ಇನ್ನೂ ಏನು ಮಾಡ್ತಾರೋ ಗೊತ್ತಿಲ್ಲ ನನಗೆ.
ನನ್ನ ಮನೆ ಬಂದರೆ ಅವ್ರಿಗೇನಂತ ಕಷ್ಟ? ಹಾಂ,
ಮೊನ್ನೆ ಹಂಗೆ ಇವರು ಸಾರದಜ್ಜಿ ಮಾತಾಡ್ತಿದ್ರು, ಓ ಅವ್ರ ಹತ್ರ ಹೇಳಿದ್ಯಾ ಎಲ್ಲ ವಿಷಯ ಅಂತ ಹೇಳ್ಬಿಟ್ಟು ನನ್ನ ಕೂದಲನ್ನ ಹಿಡ್ಕೊಂಡು ಗೋಡೆಗೆ ದಡ ದಡ ಅಂತ ಜಜ್ಜಿ ಎಷ್ಟು ಈಗಲೂ ಹಣೆ ನೋವು ಭಾಗ್ಯ.
ಅಯ್ಯೋ ದೇವ್ರೇ, ನನಗೆ ಏನು ಮಾಡಲಿ? ನನಗೆ ನಿಜವಾಗ್ಲೂ ಏನು ಹೇಳ್ಕೊಡ್ಲಿ ನಿನಗೆ, ಏನು ಮಾಡಲಿ? ನಮ್ಮ ಅತ್ತೆ ಮಾವಾಗ ಹೇಳಿ ನೋಡ್ಲಾ, ಈ ಥರ ಅವಳಿಗೆ ಒಂದು ಸ್ವಲ್ಪ ಸಹಾಯ ಮಾಡೋಣ ಅಂತ?
ಬೇಡ, ಹಂಗೆಲ್ಲ ಮಾಡಬೇಡ, ಅವ್ರಿಗೆಲ್ಲ ಹೇಳೋದು ಬೇಕಾಗಿಲ್ಲ. ನಾನು ಕಷ್ಟನ ನಾನು ಅನುಭವಿಸ್ತೀನಿ. ಹಣೆ ಬರದಲ್ಲಿ ಬರೆದಿದ್ದೆ ಆಗಬೇಕು ಅಂತ ಇರುತ್ತೆ ಅಲ್ವಾ? ನಾನು ಹಣೆ ಬರದಲ್ಲಿ ದೇವರು ಇಂಥದ್ದೇ ಆಗಬೇಕು ಅಂತ ಬರೆದಿದ್ದಾನೇನೋ, ನನಗೆ ಏನು ಮಾಡೋದು?
ಹಂಗನ್ಬೇಡ, ಎಲ್ಲರ ಹಣೆ ಬರೋದಲ್ಲೂ ಒಳ್ಳೇದು ಬರ್ದಿರುತ್ತೆ. ಇದೇನೋ ಒಂದು ಸ್ವಲ್ಪ ನೀನೇ ಸ್ವಲ್ಪ ಧೈರ್ಯ ತಗೋಬೇಕು. ನೀನು ಧೈರ್ಯ ತಗೊಳ್ತಾ ಇಲ್ಲ, ಏನು ಮಾಡೋಕ್ಕಾಗುತ್ತೆ? ನೀನೇ ಒಂದು ಸ್ವಲ್ಪ ಅವ್ರಿಗೆ ಮಾತಾಡಬೇಕು. ಯಾಕೆ ನಾನು ನಾನು ಮಾಡಬೇಕು, ನಾನು ಮಾಡಿದ್ನ ನೀನು ಹೇಳ್ಬೇಕು. ಯಾರ ಜೊತೆ ಫೋನಲ್ಲಿ ಮಾತಾಡಿದ್ರೆ ನನಗೇನು ಕಮ್ಮಿ ಆಗಿದೆ ಎಲ್ಲ ನೀನು ಮಾತಾಡಿ ಧೈರ್ಯ ತೊಗೊಂಡು ಮಾತಾಡಿದ್ರೆ ಎಲ್ಲ ಸರಿಯಾಗುತ್ತೆ. ನೀನು ಧೈರ್ಯನೇ ತಗೊಳ್ಳಲ್ಲ ಅಂತೀಯ. ಯಾವಾಗ ನೋಡಿದ್ರು ಹತ್ಕೊಂಡು ಹತ್ಕೊಂಡು ಅವ್ರ ಮುಂದೆ ಇರ್ತೀಯ. ಅವ್ರಿಗೆ ಸಿಕ್ಕಿದೆ ಚಾನ್ಸು ಅಂತ ಅದು ಇದು ಮಾಡ್ಬಿಡ್ತಾರೆ. ಒಂದಿನ ಕೊಲೆ ಮಾಡೋಕ್ಕೂ ಏಸಲ್ಲ ಕಣೆ. ನೀನು ಸ್ವಲ್ಪ ಧೈರ್ಯ ತಗೊಳ್ಳೆ, ನೀನು ಗಟ್ಟಿ ಇದ್ರೆ ತಾನೇ ಎಲ್ಲ. ಅಳ್ಬೇಡ ಶಾಂತಿ, ಇನ್ನೂ ಟೈಮ್ ಇದೆ, ಇನ್ನೂ ಏನೂ ಆಗಿಲ್ಲ. ಇವಾಗ ನೀನು ಇವಾಗ ಏನು ಮಾಡು ಅಂದರೆ ಏನು ಮಾಡ್ತೀಯಾ? ನನಗೆ ಐಡಿಯಾ ಓಡ್ತಾ ಇಲ್ಲ ಅಲ್ಲ ಈ ಮಾತುಗಳು ಕೇಳಿದ್ರೆ. ಒಂದು ಸ್ವಲ್ಪ ದಿನ ನೀನು ನಿಮ್ಮ ತಾಯಿ ಮನೆಗೆ ಹೋಗ್ಬಿಟ್ಟು ಬಾ.
ತಾಯಿ ಮನೆ.